ಒಬ್ಬ ತಾಯಿ ಹೇಳ್ತಾ ಇದ್ಲು, ಯಾರೋ ಬಿಜೆಪಿ ಅವರು ಕುಂತ ಕಟ್ಟಿ ಕುಂತ ಇದು ಎರಡ್ ಸಾವಿರ ರೂಪಾಯಿ ಮಹಿಮಾ ಅನ್ನಕತ್ತಿದ್ರ, ಇದ ಎರಡ್ ಸಾವಿರ ರೂಪಾಯಿ ಮಹಿಮಾ ಅನ್ನತ್ತಿದ್ರಂತ. ಅದಕ್ಕ ಏನು ಕಟ್ಟಿ ಕುಂತ ಕುಹಕ ಮಾತಾಡಕತ್ತಿರಲ್ಲ, ನಿಮಗೊಂದು ಮಾತು ಹೇಳ್ತೇನೆ, ನಿಮ್ಮ ಮನಿ ಒಳಗೂ ತಾಯಿಗೆ ಎರಡ್ ಸಾವಿರ ರೂಪಾಯಿ ಬರ್ತೈತೆ ಅನ್ನೋದು ಮರಿಬೇಡ್ರಿ. ನಿಮ್ಮ ತಾಯಿಗೂ ಸಿದ್ದರಾಮಯ್ಯನವರು ಜಾತಿ ಭೇದ ಮಾಡ್ಲಿಲ್ಲ, ಪಕ್ಷ ಭೇದ ಮಾಡ್ಲಿಲ್ಲ, ಎಲ್ಲಾ ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಬರಬೇಕು, ಎಲ್ಲಾ ತಾಯಂದ್ರು ಬಸ್ನೊಳಗ ಫ್ರೀ ಓಡಾಡ್ಬೇಕಂತ ಮಾಡ್ಯಾರ. ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇಂಥ ಕೋಹಕ ಮಾತಾಡೋದು ಬಿಡ್ರಿ. ನಿಮ್ಮ ಪ್ರಹ್ಲಾದ್ ಜೋಶಿ ಇಪ್ಪತ್ತು ವರ್ಷದಿಂದ ಅದೇ ಕೋಕ್ ಮಾತಾಡಕತ್ತಾನ. ಅದೇ ರೀತಿ ಮಾತಾಡಿ ಮಾತಾಡಿ ಯಾರಿಗೂ ಕಿಮ್ಮತ್ತು ಕೊಟ್ಟಿಲ್ಲ, ಯಾವ ಧರ್ಮದವ್ರಿಗೆ ಕಿಮ್ಮತ್ತಿಲ್ಲ, ಯಾವ ಜಾತಿಯವ್ರಿಗೆ ಕಿಮ್ಮತ್ತಿಲ್ಲ. ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ನಾ ಮೋದಿ ಹಿಂದೆ ಅಡ್ಡಾಡಕತ್ತೇನೆ ಅನ್ನೋದು ಒಂದು ಬಿಟ್ರೆ ಯಾವ್ದ ಒಂದು ಕೆಲಸ ಕೂಡ ಮಾಡ್ಲಾರ್ದ, ಮನೆಗೆ ಬಂದವರಿಗೆ ಒಂದು ಗ್ಲಾಸ್ ನೀರು ಕೊಡ್ಲಾರ್ದಂತ ವ್ಯಕ್ತಿ ಪ್ರಹ್ಲಾದ್ ಜೋಶಿ. ಅಂತವ್ರನ್ನ ಮನೆಗೆ ಕಳ್ಸೋದನ್ನ ನಾವು ತೀರ್ಮಾನ ಮಾಡ್ಬೇಕಂದ್ರೆ ಈ ಹೆಬ್ಬಳ್ಳಿ ಒಳಗೆ ಸೇರಿದಂತ ಜನನ ಅದಕ್ಕೆ ಉತ್ತರ ಕೊಡ್ತಾರ. ಯಾಕಂದ್ರೆ ಹಿಂದೆ ವಿನಯಣ್ಣ ಕುಲಕರ್ಣಿ ಅವರ ಚುನಾವಣೆ ಸಂದರ್ಭದೊಳಗೂ ಕೊನೆಯದಾಗಿ ನಾವು ಮಹಿಳಾ ಸಮಾವೇಶ ಮಾಡಿದ್ವಿ. ಅವಾಗ ತಾಯಂದ್ರ ಉತ್ತರ ಕೊಟ್ರು, ಕುತಂತ್ರಿಗಳನ್ನ ಎಲ್ಲಿಡ್ಬೇಕು ಅಲ್ಲಿಡ್ಬೇಕಂತೇಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೆರೆದಾಡ್ತಿದ್ದಂತ ಕುತಂತ್ರಿನ ಮನೆಗೆ ಕಳಿಸಿದ್ರು. ಈಗೂ ಕೂಡ ಮೆರೆದಾಡುವಂತ ಪ್ರಹ್ಲಾದ್ ಜೋಶಿಯನ್ನ ಮನೆಗೆ ಕಳಿಸುವಂತ ಕೆಲಸವನ್ನ ಈ ತಾಯಂದ್ರ ಮಾಡ್ತಾರೆ ಅಂತ ಹೇಳಿ ಹೇಳ್ತೇನೆ. ಒಂದು ಮಾತು ಹೇಳ್ತೇನೆ, ಎರಡ್ ಸಾವಿರ ರೂಪಾಯಿ ಕೊಟ್ಟದ್ದು ಕೊಟ್ರೆ ತಾಯಂದ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಗಂಡುಗಳಿಗೆ ಸಿಗುವಲ್ರು, ಊರು ಬಿಟ್ಟು ಹೋಗ್ತಾರು, ಬಸ್ ಫ್ರೀ ಐತೆ ಅಂದ್ಕೊಳ್ಳಿ ಅಡ್ಡಾಡಕ್ ಹೋಗ್ತಾರು, ಕೈಗೆ ಸಿಗೋದಿಲ್ಲ, ಗಂಡ ಮಕ್ಳಿಗೆ ಏನು ಸಿಗೋದಿಲ್ಲ ಅಂತೇಳಿ ಗಂಡ ಹೆಂಡತಿ ನಡಕ ತಾಯಿ ಮಕ್ಕಳ ನಡಕ ಜಗಳ ಹಂಚುವ ಹಚ್ಚುವಂತ ಕುತಂತ್ರಿಗಳಿಗೆ ನಾವು ಏಳನೇ ತಾರೀಕಿನೊಳಗ ಹಸ್ತದ ಗುರುತಿಗೆ ಮತ ಹಾಕೋದ್ರ ಮುಖಾಂತರ ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಕೇಳ್ತೇನೆ ಬಂದ್ಬಿಟ್ಟು.
ಯಾಕೆ ಎರಡು ಎರಡು ಸಾವಿರ ಕೊಡ್ತಾರಂದ್ರೆ ಮಧ್ಯಮ ವರ್ಗದವರು, ಬಡವರು, ರೈತರಿಗೆ ಗೊತ್ತು ಅದು ಎರಡ್ ಸಾವಿರ ರೂಪಾಯಿ ಬೆಲೆ ಏನಂತೇಳಿ. ಪ್ರಹ್ಲಾದ್ ಜೋಶಿ ಅಂತ ಕೋಟ್ಯಾಧಿಪತಿಗಳು ಎಲ್ಲಿ ಬೇಕಾದಲ್ಲಿ ಶೋರೂಮ್ ಮಾಡ್ಯಾರ. ಅವರು ನಮ್ಮ ಮೊದಲು ಸಾಮಾನ್ಯ ಮನುಷ್ಯನ, ಆರಿಸಿ ಬರೋಕ್ಕಿಂತ ಮೊದಲ ಸಾಮಾನ್ಯ ಮನುಷ್ಯ. ಯಾವಾಗ ವಾಜಪೇಯಿ ಅವ್ರ ಗಾಳಿ ಒಳಗ್ ಬಂದ, ಎರಡನೇದ್ದು ಯಡಿಯೂರಪ್ಪನವ್ರ ಗಾಳಿ ಮ್ಯಾಗ ಬಂದ, ಮೂರನೇದ್ದು ಮೋದಿ ಹೆಸರು ಹೇಳ್ಕೊಂಡ್ ಬಂದ, ನಾಲ್ಕನೇದ್ದು ಮೋದಿ ಹೆಸರು ಹೇಳ್ಕೊಂಡ್ ಬಂದ. ಈಗೂ ನಾ ಏನ್ರ ಇಪ್ಪತ್ತು ವರ್ಷದೊಳಗ ನಾ ಏನ್ರ ಕೆಲಸ ಮಾಡೇನ ಅಂತೇಳಿ ತಾವೆಲ್ಲ ಹೆಬ್ಬಳ್ಳಿಗೆ ಬಂದಾರ. ಅವರು ಇಲ್ಲೇ ಸಭೆ ಮಾಡ್ಯಾರ, ಅವ್ರ ಪರವಾಗಿ ಸಾಕಷ್ಟು ಮಂದಿನ ಕರ್ಸ್ಯಾರ. ಆದ್ರ ನಾ ಇಂಥ ಕೆಲಸ ಮಾಡೇನಿ, ನನಗ್ ಹೋಟ್ ಹಾಕ್ರಿ ಅಂತ ಕೇಳಿಲ್ಲ. ಮೋದಿ ಮಕ ನೋಡಿ ಹೋಟ್ ಹಾಕ್ರಿ ಅಂತ ಹೇಳ್ತಾರ. ಅಂದ್ರ ಮೋದಿ ಮಕ ನೋಡಿ ಹೋಟ್ ಹಾಕೋದಾದ್ರೆ ಪ್ರಹ್ಲಾದ್ ಜೋಶಿ ನೀವ್ ಎದಕ್ ಬೇಕ್ರಿ ನಮ್ಗೆ? ನೀವ್ ಎದಕ್ ಬೇಕು? ಯಾಕಂದ್ರೆ ನಮಗ ಕೆಲಸ ಮಾಡುವಂತ ವ್ಯಕ್ತಿ, ನಾವು ಕರೆದಾಗ ಅರ್ಧ ತಾಸು ರಾತ್ರಿ ಒಳಗ್ ಬರುವಂತ ವ್ಯಕ್ತಿ ನಮಗ್ ಬೇಕ. ಹೆಂಗ ವಿನಯನ್ನ ಕುಲಕರ್ಣಿ ಅವರು ನಿಮ್ಮ ಒಂದು ಫೋನ್ಗೆ ರಿಪ್ಲೈ ಮಾಡ್ತಾರೋ, ನಿಮ್ಮ ಕೆಲಸಗಳನ್ನ ಚಾಚು ತಪ್ಪದೆ ಮಾಡ್ತಾರೋ ಅಂತದ ವ್ಯಕ್ತಿ ವಿನೋದ್ ಅಸೂಟಿ ಅನ್ನೋದನ್ನ ನಾವು ಮರಿಬಾರ್ದು. ವಿನೋದ್ ಅಸೂಟಿ ಅವರನ್ನ ನಾವು ಗೆಲ್ಲಿಸ್ಬೇಕಂತ ಈ ಮೂಲಕ ಹೋಗ್ತೀನಿ ಹೇಳ್ತೇನೆ ಬಂದ್ರೆ. ತಾಯಂದ್ರಿಗೆ ಎಲ್ಲರಿಗೂ ಒಂದು ಅನುಭವ ಐತಿ. ಮನೆಗೆ ನಮ್ಮಂತ ಗಂಡ್ಮಕ್ಳು ಬೆಳಿಗ್ಗೆ ಎದ್ಕೊಳ್ಳಿ ನಾವು ಹೊರಗೆ ಹೋಗ್ಬಿಡ್ತೇವೆ. ಹೊಳ್ಳಿ ಮಧ್ಯಾಹ್ನ ಬಂದ್ಕೊಳ್ಳಿ ನಾಲ್ಕು ಮಂದಿ ದೋಸ್ತರನ್ನಾರ ಕರ್ಕೊಂಡ್ ಬರ್ತೇವೆ, ಇಲ್ಲ ಮನೆಗೆ ಬೀಗರಾರ ಬರ್ತಾರ, ಊರಿಂದ ಯಾರು ಬರ್ತಾರ. ಒಂದ್ ಚರಿಗೆ ನೀರ್ ಕೊಟ್ಟವ್ರ ತಾಯಿಗಳಿಗೆ ಏನ್ ಹೇಳ್ತಾವ ಅಂದ್ರ ನಾವ ಯಾವಾಗ ಏನ್ ರೊಟ್ಟಿ ಪಲ್ಯ ಐತೆ, ಏನ್ ಉಪ್ಪಿಟ್ಟು ಮಾಡ್ತೀವಿ, ಏನ್ ಮಾಡ್ತೀವಿ, ದೌಡ್ ಮಾಡ್ಬೆ ಅಂತ ಹೇಳ್ತೇವೆ. ಆದ್ರೆ ಅಡಿಗೆ ಮನೆ ಒಳಗೆ ಏನೈತೆ ಅಂತ ನಾವ್ ಯಾವತ್ತೂ ನೋಡಿದಿಲ್ಲ. ಈ ಹಿಂದೆ ಎರಡ್ ಸಾವಿರ ರೂಪಾಯಿ ಬರೋಕ್ಕಿಂತ ಮುಂಚಿತ ತಾಯಿ ನಾವು ಹಂಗ ಮಕ್ಕಳಲ್ಲಿ ಮನೆಗೆ ಯಾರನ್ನಾರ ಕರ್ಕೊಂಡ್ ಬಂದ್ರೆ ಆಜು ಬಾಜು ಮನೆಯವ್ರಂತ ಹೋಗಿ ಚಾ ಪುಡಿ ಸಕ್ಕರೆ ತಂದ ಗಂಡ ಮಕ್ಕಳ ಮರ್ಯಾದೆ ಉಳಿಸ್ತಿದ್ರು. ಆಜು ಬಾಜು ಮನೆ ಒಳಗೆ ಸಕ್ಕರೆ ಚಾ ಪುಡಿ ತಂದ ಚಾ ಮಾಡಿ ನಾವು ಕರ್ಕೊಂಡ್ ಬಂದಂತ ಗೆಳೆಯರಿಗೆ ಚಾ ಹಾಕಿ ನಮ್ಮ ಗಂಡು ಮಕ್ಕಳ ಮರ್ಯಾದೆ ಉಳಿಸ್ತಿದ್ರು. ಇದನ್ನು ಮನಗಂಡಂತ ಸಿದ್ದರಾಮಯ್ಯನವರು, ಇದನ್ನು ಮನಗಂಡಂತ ಡಿ ಕೆ ಶಿವಕುಮಾರ್ ಅವರು ತಾಯಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕನ್ನುವಂತ ಮಾತನ್ನು ಹೇಳಿ ತಾಯಿಗಳಿಗೆ ಕೊಟ್ಟಾರ. ಇವತ್ತೇ ಮನಿ ಹಿರೇ ಮನುಷ್ಯ, ಮನಿ ಕಂಡ ಮಗ ರೊಕ್ಕ ತರಬೇಕಂತ ತಾಯಿ ಬಯಸುವುದಿಲ್ಲ. ತನ್ನಂತಕ್ಕಿರುವಂತ ತಿಂಗಳ ಬಂದಂತ ದುಡ್ಡಿನಿಂದ ಎಲ್ಲರ ಒಂದು ಹೊಟ್ಟೆಯನ್ನೆತ್ತಿ ನೋಡುವಂತ ಕಾಯಕವನ್ನ ದೇವರ ರೂಪದಲ್ಲಿ ನಿಂತು ತಾಯಂದಿರು ಮಾಡ್ತಾರೆ. ಅಂತವರಿಗೆ ಕುಹಕ ಮಾತಾಡಿದಂತ ಪ್ರಹ್ಲಾದ್ ಜೋಶಿನ ಮನೆ ಕಳ್ಸ್ಬೇಕು ಬಂದವ್ರೆ. ಇವೆಲ್ಲ ನಾವು ಸಾಮಾನ್ಯ ಜನ, ನಮ್ಗೆಲ್ಲ ಬಹಳ ನೋವು ಆಕತಿ. ತಾಯಿಗಳನ್ನ ಎಲ್ಲರ ಒಂದ್ ಧರ್ಮಸ್ಥಳಕ್ಕೋ ಸುಬ್ರಹ್ಮಣ್ಯಕ್ಕೋ ಎಲ್ಲರ ಕರ್ಕೊಂಡು ಹೋಗ್ಬೇಕಂದ್ರ ವರ್ಷಾನುಗಟ್ಲೆ ದುಡ್ದಿದ್ರಾಗ ಹತ್ತು ಇಪ್ಪತ್ತು ರೂಪಾಯಿ ಕೂಡಿಸಿಟ್ಟಿ ನಾಲ್ಕು ಮಂದಿನ ಕರ್ಕೊಂಡು ಹೋದ್ರೆ ಅಷ್ಟು ರೊಕ್ಕ ಖಾಲಿ ಮಾಡ್ಕೊಂಡು ಎಲ್ಲಿ ಖಾಲಿ ಹಾಕೋ ಅಂತ ಹೆದರ್ಕೊಂತ ನೀವೊಬ್ರು ಹೋಗ್ಬಾರ್ದು, ನೀವೊಬ್ರು ಹೋಗ್ಬಾ ಅನ್ನುವಂತ ಮನಸ್ಥಿತಿ ಇತ್ತು. ಇವತ್ತ ಸಿದ್ದರಾಮಯ್ಯನವರು ಮಾಡಿದಂತ ಏನು ಬಸ್ ಫ್ರೀ, ಮಹಿಳೆಯರಿಗೆ ಬಸ್ ಫ್ರೀ ಮಾಡ್ಯಾರ. ಇವತ್ತು ಎಲ್ಲಾ ತಾಯಂದ್ರು ಎಲ್ಲಾ ದೇವ್ರು ನೋಡಿ ಬಂದಾರ. ಇದನ್ನ ಅವ್ರಿಗೆ ಸಹಿಸಕ್ಕಾಗತ್ತಿಲ್ಲ.
ಇದನ್ನ ಅವ್ರಿಗೆ ಸಹಿಸಕ್ಕಾಗತ್ತಿಲ್ಲ. ಎರಡ್ ಸಾವಿರ ಫ್ರೀ ಕೊಟ್ರಿ ಮಂದಿ ಹಾಳಾಕಾರ, ಬಸ್ ಫ್ರೀ ಕೊಟ್ರಿ ಮಂದಿ ಹಾಳಾಕಾರ, ಕರೆಂಟ್ ಫ್ರೀ ಕೊಟ್ರಿ ಮಂದಿ ಹಾಳಾಕತ್ತಾರ. ಅಂದ್ರೆ ಒಬ್ಬ ಅಂಬಾನಿ ಅದಾನಿ ಅಂತವ್ರದ್ದು ಒಂದು ಸಾಲ ಮನ್ನಾ ಮಾಡ್ಯಾರ, ಒಂದು ನೂರಾರು ಮಂದಿ ಸಾಲ ಮನ್ನಾ ಮಾಡ್ಯಾರ. ಒಬ್ಬರು ಸಾಲ ಮನ್ನಾ ಮಾಡಿದ್ರೊಳಗೆ ಐದು ವರ್ಷ ಗ್ಯಾರಂಟಿ ಕೊಡ್ಬೋದು. ನಿಮಗೇನು ಎರಡೆರಡು ಸಾವಿರ ರೂಪಾಯಿ ಬಸ್ ಫ್ರೀ ಕರೆಂಟ್ ಫ್ರೀ ಕೊಡತ್ತವಲ್ಲ, ಬರೇ ಮೋದಿ ಸಾಲ ಮನ್ನಾ ಯಾರ್ದು ಮಾಡ್ಯಾರ ಒಬ್ಬಂದ, ಆ ಒಬ್ಬನ ಸಾಲದೊಳಗ ಐದು ವರ್ಷ ಗ್ಯಾರಂಟಿ ಮಾಡ್ಬೇಕು, ಕೊಡ್ಬೋದು. ಅದನ್ನ ನೀವೆಲ್ಲ ತಾಯಂದ್ರೆ ವಿಚಾರ ಮಾಡ್ಬೇಕು. ಅಂತವ್ರಿಗೆ ಕೊಟ್ರೆ ದೇಶ ಹಾಳಾಗೋದಿಲ್ಲ. ದುಡ್ಡು ತಿನ್ನುವಂತ ತಾಯಂದ್ರಿಗೆ ಅಣ್ತಂಬ್ರಿಗೆ ಕೊಟ್ರೆ ಕರೆಂಟ್ ಫ್ರೀ ಮಾಡಿದ್ರೆ ಇವ್ರಿಗೆ ದೇಶ ಹಾಳಾಕತ್ತಂತ. ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಮನೆಯೊಳಗೆ ಗಂಡು ಮಕ್ಕಳು ಮೋದಿ ಮೋದಿ ಅಂತಿರ್ತಾರೆ, ತಾಯಿ ತಂದೆ ಹೇಳ್ತಾರೆ. ಸಾಕಷ್ಟು ಜನ ಬಿಜೆಪಿ ಕಾರ್ಯಕರ್ತರ ತಂದೆ ತಾಯಿಗಳು ನಮ್ ಪರಿಚಯ ಅದಾರ, ಅವರೆಲ್ಲ ಹೇಳ್ತಿರ್ತಾರ, ಅವೊಬ್ಬ ಮೋದಿ ಮೋದಿ ಅನ್ಕೋತ ಹೋಗೋಲ್ಲಪ್ಪ, ದಿನ ಬೆಳಗಾದ್ರೆ ಹೊರಗೆ ಹೋಗ್ಬೇಕಂದ್ರೆ ನಾನ ಎರಡ್ ಸಾವಿರದ ಒಂದ್ ಒಂದ್ ನೂರು ರೂಪಾಯಿ ಪೆಟ್ರೋಲ್ ಅವ್ನ ನಾನ ಹಾಕಿಸ್ಬೇಕು, ನಾವು ಋಣ ಇಟ್ಟೇವೆ, ಆ ಋಣ ತೀರಿಸ್ಬೇಕು, ಆ ಋಣ ತೀರಿಸ್ಬೇಕು, ನಾವು congress ಗೆ ಓಟ್ ಹಾಕ್ತಾರೆ ಅನ್ನುವಂತ ಮಾತನ್ನ ಹಾಕ್ತೇವೆ ಅನ್ನುವಂತ ಮಾತನ್ನ ಹೇಳಾರ. ಈ ಸಲ ಹೋದ್ ಸಲ ನಾವು ಇದೇ ವೇದಿಕೆ ಮೇಲೆ ಕಾರ್ಯಕ್ರಮ ಮಾಡಿದ್ವಿ, ಕೊನೆ ಕಾರ್ಯಕ್ರಮ ಮಹಿಳಾ ಕಾರ್ಯಕ್ರಮವನ್ನು ಮಾಡಿದ್ವಿ. ಇದು ಬಾರಿ ಮಹಿಳಾ ಕಾರ್ಯಕ್ರಮವನ್ನು ಮಾಡೇವಿ. ಅವತ್ತು ಗೆದ್ದೀವಿ, ಇವತ್ತು ನಾವು ಗೆಲ್ತೇವೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತೇನೆ ಬಂಧುಗಳೇ. ಅದಕ್ಕೆ ಏಳನೇ ತಾರೀಕಿಗೆ ಎಂತದ ಕೆಲಸ ಇದ್ರು ತಮ್ಮ ಬೀಗರು ಬೀಜರು ಅಣ್ಣತಮ್ಮರು ಅತ್ತಂಗಿಯರು ಎಲ್ಲರಿಗೂ ತಿಳಿಸಿ ಹೇಳಿ, ಏಳನೇ ತಾರೀಕಿಗೆ ನಮ್ಮ ಗುರುತು ಹಸ್ತ, ನಮ್ಮ ಕ್ರಮ ಸಂಖ್ಯೆ ಎರಡು, ವಿನೋದ ಅಸೂಟಿ ಅವರಿಗೆ ಮತವನ್ನು ಹಾಕೋದ್ರ ಮುಖಾಂತರ ಅವರನ್ನ ಅಭೂತಪೂರ್ವ ಜಯವನ್ನು ಗಳಿಸಿಕೊಡ್ಬೇಕು. ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ಏನು ಹೇಳಿದ್ರು ಅದನ್ನು ಮಾಡ್ಯಾರ. ಈಗಾಗಲೇ ಗುರುಗಳು ಹೇಳ್ತಾ ಇದ್ರು, ಹೊಲದ ರಸ್ತೆಗಳು ನೋಡ್ರಿ, ಅಧ್ಯಕ್ಷರು ಹೇಳಿದ್ರ ಉಳ್ಕೊಂತ ಹೋದ್ರು ಒಂದು ಮುಳ್ಳು ನೋಡೋದಿಲ್ಲ ಅಂತೇಳಿ. ಅಂತ ರಸ್ತೆಗಳು ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆಯಲ್ಲಿ ಮಾಡಿದಂತ ರಸ್ತೆಗಳು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾದರಿಯಾಗಿ ಕೆಲಸ ಮಾಡಕತ್ತ ಬಂಧುಗಳೇ. ಅಂತವ್ರನ್ನ ನಾವು ಆರಿಸ್ತರ್ಬೇಕು. ಸನ್ಮಾನ್ಯ ವಿನಯ್ ಕುಲಕರ್ಣಿ ಯಾವತ್ತಿದ್ರು ನಿಮ್ಮ ಜೊತೆ ಇರ್ತಾರ. ಶಿವಲೀಲಕ್ಕ ವಿನಯ್ ಕುಲಕರ್ಣಿ ಅವರು ಕೂಡ ನಿಮ್ ಜೊತೆ ಇರ್ತಾರ. ಅವ್ರ ಜೊತೆಗೆ ಕೈಗೆ ಕೈ ಜೋಡಿಸ್ಲಿಕ್ಕೆ ವಿನೋದ ಅಸೂಟಿ ಅವ್ರನ್ನ ಆರಿಸ್ಕೊಡ್ರಿ ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.